ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಾಯಕದಲ್ಲಿರಲಿ ಆತ್ಮಸಾಕ್ಷಿ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ತಮ್ಮ ಪಾಲಿನ ಕಾಯಕವನ್ನು ಮಾಡಲೇಬೇಕು. ಇದರಲ್ಲಿ ಮಾಡಬಾರದ ಹಾಗೂ ಮಾಡಲೇಬೇಕಾದ ಕಾಯಕಗಳಿದ್ದು, ಜಗತ್ತಿಗೆ ಒಳ್ಳೆಯದನ್ನು ಮಾಡುವ ಭಾವದಿಂದ ಮಾಡುವ ಕಾಯಕವೇ ಶ್ರೇಷ್ಠವೆನಿಸುತ್ತದೆ. ಯಾವುದು ಸ್ವಾರ್ಥತೆಯಿಂದ ಕೂಡಿದ ಕಾಯಕವಾಗಿರುತ್ತದೆಯೋ ಅದು ಅನೈತಿಕ. ಸ್ವಾರ್ಥ ಶೂನ್ಯವಾದ ಕಾಯಕವಾಗಿರುತ್ತದೆಯೋ ಅದು ನೈತಿಕ ಎಂದು ಹೇಳುತ್ತಾರೆ ಸ್ವಾಮಿ ವಿವೇಕಾನಂದರು. ಸಾಮಾನ್ಯವಾಗಿ ಜಗತ್ತಿನ ಪ್ರತಿಯೊಂದು ವಿಚಾರವೂ ಒಳ್ಳೆಯದು ಮತ್ತು ಕೆಟ್ಟದ್ದರಿಂದ ಕೂಡಿರುತ್ತದೆ. ಬೆಂಕಿಯು ಸ್ವತಃ ಒಳ್ಳೆಯದೂ ಅಲ್ಲ, ಕೆಟ್ಟದ್ದೂ ಅಲ್ಲ. ಅದು ಹೇಗೆಂದರೆ, ನಮಗೆ ಚಳಿಯಾದಾಗ ದೇಹವನ್ನು ಬೆಚ್ಚಗಿಟ್ಟ ಅನುಭವ ನೀಡುತ್ತದೆ. ಆಗ ಅದನ್ನು ಒಳ್ಳೆಯದು ಎಂದು ಹೇಳುತ್ತೇವೆ. ಅದೇ ಅದು ನಮ್ಮ ಕೈಕಾಲುಗಳನ್ನು ಸುಟ್ಟರೆ ಬೆಂಕಿಯು ಕೆಟ್ಟದ್ದೆಂದು ಹೇಳುತ್ತೇವೆ. ನಾವು ಅದನ್ನು ಹೇಗೆ ಉಪಯೋಗಿಸುತ್ತೇವೆಯೋ ಹಾಗೆ ಅದು ಒಳ್ಳೆಯದು ಹಾಗೂ ಕೆಟ್ಟದ್ದೆಂದು ನಿರ್ಧರಿತವಾಗುವುದು. ಸಂದರ್ಭವೊಂದರಲ್ಲಿ ನಿಮಗೆ ದಾರಿಯಲ್ಲಿ ಹೋಗುವಾಗ ರಾಮ ಮತ್ತು ರಾವಣನ ಕಲ್ಲಿನ ವಿಗ್ರಹಗಳು ಸಿಕ್ಕಿವೆ ಎಂದು ಭಾವಿಸಿಕೊಳ್ಳಿ. ಅದರಲ್ಲಿ ನಿಮಗೆ ಒಂದನ್ನು ಆಯ್ಕೆ ಮಾಡಿಕೊಳ್ಳಲು ಸೂಚಿಸಿದರೆ ತಮ್ಮ ಆಯ್ಕೆ ರಾಮನದ್ದಲ್ಲವೇ? ಏಕೆಂದರೆ ರಾಮನು ಧರ್ಮನಿಷ್ಠನು, ಲೋಕಪಾಲಕನು, ಜಗದೊಡೆಯನು, ಆದರ್ಶ ಗುಣಗಳ ಸಾಕಾರ ಮೂರ್ತಿ ಎಂಬ ಒಳ್ಳೆಯ ಭಾವ ಉಂಟಾಗುತ್ತದಲ್ಲವೇ? ರಾವಣನು ಕ್ರೂರಿ, ದುರಹಂಕಾರಿ, ಸೀತೆಯನ್ನು ಬಲವಾಗಿ ಎಳೆದೊಯ್ದ ನೀಚ, ಅಧಮನೆಂದು ಬಿಂಬಿಸಿ ಆ ರಾವಣ ಕೆಟ್ಟವನು ಎಂದು ತಮ್ಮ ಭಾವನೆಯಲ್ಲವೇ? ಸಂದರ್ಭವೆರಡರಲ್ಲಿ ಅದೇ ರಾಮನ ಮೂರ್ತಿಯು ಕಬ್ಬಿನದ್ದು, ರಾವಣ ಮೂರ್ತಿ ಚಿನ್ನದ್ದಾಗಿದ್ದು, ಈಗ ನಿಮಗೆ ಒಂದನ್ನು ಆಯ್ಕೆ ಮಾಡಲು ಸೂಚಿಸಿದರೆ ನಿಮ್ಮ ಆಯ್ಕೆ ರಾವಣದ್ದಲ್ಲವೇ? ಕಾರಣ, ನಾವು ಮೊದಲು ವ್ಯಕ್ತಿತ್ವಕ್ಕೆ ಗೌರವ ನೀಡಿ ಒಳ್ಳೆಯದನ್ನು ಆಯ್ಕೆ ಮಾಡಿದರೆ, ಎರಡನೆಯದು ವಸ್ತುವಿನ ಮೌಲ್ಯದ ವ್ಯಾಮೋಹಕ್ಕೆ ಒಳಗಾಗಿ ಕೆಟ್ಟವನೆಂದು ಹೇಳಿದ ರಾವಣನ ಮೂರ್ತಿಯನ್ನು ಆಯ್ಕೆ ಮಾಡಿಕೊಳ್ಳುತ್ತೇವೆ. ಹೀಗೆಯೇ ಪ್ರಪಂಚವು ಅವರವರ ಅನುಕೂಲಕ್ಕೆ ತಕ್ಕಂತೆ ಒಳ್ಳೆಯದಾಗಿಯೂ ಕಾಣುತ್ತದೆ, ಕೆಟ್ಟದಾಗಿಯೂ ಕಾಣುತ್ತದೆ ಅಲ್ಲವೇ? ನೀವು ಎಲ್ಲಿಯವರೆಗೆ ಮತ್ತೊಬ್ಬರಿಗೆ ನೈತಿಕವಾಗಲಿ ಅಥವಾ ಅನೈತಿಕವಾಗಲಿ ಅನುಕೂಲಿಸುವ ಕಾಯಕ ಮಾಡುತ್ತೀರೋ ಅಲ್ಲಿಯವರೆಗೆ ನಿಮ್ಮನ್ನು ಒಳ್ಳೆಯವರು ಎನ್ನುತ್ತಾರೆ. ನೀವು ಅನುಕೂಲಿಸದೆ ಹೋದರೆ ಆ ಕ್ಷಣದಲ್ಲಿ ನಿಮ್ಮನ್ನು ಕೆಟ್ಟವರೆನ್ನುತ್ತಾರೆ. ಈ ನಿರ್ಣಯವು ಅವರವರ ಅನುಭವದ ಮೇಲಲ್ಲವೇ? ಆತ್ಮಸಾಕ್ಷಿಯಿಂದ ಲಿಂಗ ಮೆಚ್ಚಿ ಅಹುದೆನ್ನುವ ಕಾಯಕ ಮಾಡಿದರೆ ಒಳಿತಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ಧನ್ಯವಾದಗಳು.